ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ, ಗುಡ್ ಮಾರ್ನಿಂಗ್. ಈಗ ಬೆಳಗಿನ ಜಾವ ಒಂದು ಏಳು ಗಂಟೆ ಆಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ಲ ನಮ್ಮ ಸಬ್ಸ್ಕ್ರೈಬರ್ಸ್ ದೇವರುಗಳಿಗೆ ನಮಸ್ಕಾರ. ಓಕೆ, ಇವಾಗ ನಾನು ತೋಟ ಕಡೆ ಬಂದೆ, ಕಾಫಿ ಕುಡ್ಕೊಂಡು ನಮ್ಮ ಗಾಡಿನ ಎತ್ಕೊಂಡು ತೋಟ ಕಡೆ ಬಂದೆ. ನಿನ್ನೆ ಸಂಜೆ ಸಿಕ್ಕಾಪಟ್ಟೆ ಒಳ್ಳೆ ಮಳೆ ಬಿತ್ತು. ಅದು ಯಾವ ರೇಂಜಿಗೆ ಮಳೆ ಬಿತ್ತು ಅಂದರೆ ಸುಮಾರು ಒಂದು ಮೂರು ಗಂಟೆಗೇನೋ ಶುರುವಾಗಿದ್ದು ರಾತ್ರಿ ಒಂದು ಎಂಟು ಗಂಟೆವರೆಗೂ ಬಿತ್ಕೊಂಡೇ ಇತ್ತು. ಈ ರೀತಿಯಾಗಿ ಮಳೆ ಬಿತ್ಕೊಂಡಿದ್ರು ಕೂಡ ಇದಕ್ಕೋದ್ರೂ ಕೂಡ ತೊಳ್ಕೊಳಕ್ಕೆ ನೀರಿಲ್ಲ ಕಣ್ರಿ, ಎಲ್ಲೂ ನಿಂತಿಲ್ಲ. ಯಾಕಂದರೆ ಜಡಿ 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 ಈ ಥರ ಒಂದು ಜಡಿ ಬಿತ್ಕೊಂಡೇ ಇತ್ತು. ಓಕೆ, ನಾಳೆನೂ ಸಬ್ಬಿ ಕೊಡುತ್ತೋ ಇಲ್ಲ ಅಂತ ತಿಳ್ಕೊಂಡಿದ್ರಿ, ಆದರೆ ಸಬ್ಬಿ ಕೊಟ್ಟಿದ್ದೆ, ಪರವಾಗಿಲ್ಲ. ಸೂರ್ಯ ಕೂಡ ಹುಟ್ಟುತ್ತಾ ಇದ್ದಾನ, ಸೂರ್ಯ ಕೂಡ ಹುಟ್ಟುತ್ತಾ ಇದ್ದಾನೆ. ನಮ್ಮ ಜಿಮ್ಮಿ ಕೂಡ ನನ್ನ ಹಿಂದೆ ಬರ್ತಾ ಇದ್ದಾನೆ. ಯಾಕ ಹೊಯ್ ಹಾಂ ಯಾಕೆ? ಓಕೆ ಫ್ರೆಂಡ್ಸ್, ಇವತ್ತು ಏನಪ್ಪ ಅಂತ ಹೇಳಿದ್ರೆ ತೋಟದಲ್ಲಿ ಕಳೆ ಹೊರೆಯೋಕ್ಕೆ ಹೋಗ್ತಾ ಇದ್ದೀನಿ. ಬೆಳಗಿಂದ ಸಂಜೆವರೆಗೂ ಏನೆಲ್ಲ ಕೆಲಸ ನಡೀತಿದೆ ಪ್ರತಿಯೊಂದು ಕೂಡ ಇನ್ಫಾರ್ಮೇಷನ್, ಪ್ರತಿಯೊಂದು ಕೂಡ ಈ ಒಂದು ವಿಡಿಯೋ ಯಾ ಚೆನ್ನಾಗಿರುತ್ತೆ. ನಾವೇನೆಲ್ಲ ಕೆಲಸ ಮಾಡ್ತೀವಿ ಪ್ರತಿಯೊಂದು ಕೂಡ ನೋಡಿ ಎಂಜಾಯ್ ಮಾಡಿ ಇವತ್ತು. ಹಾಗೆ ಇವತ್ತು ಒಬ್ಬನಿಗೆ ಒಂದು ಒಳ್ಳೆ ಮಾತಾಡಬೇಕು, ಅದು ಇವಾಗ ಬೆಳ್ ಬೆಳಗ್ಗೆ ಹೇಳಿದ್ರೆ ಚೆನ್ನಾಗಿರೋದಿಲ್ಲ, ನೆಕ್ಸ್ಟ್ ಆಮೇಲೆ ಹೇಳ್ತೀನಿ ಖಂಡಿತವಾಗ್ಲೂ ಕೂಡ. ಏನಂತ ಹೇಳಿದ್ರೆ ಒಬ್ಬನು ಒಂಥರ ಮಾತಾಡಿದ್ದಾನೆ, ಏನೋ ಇಂಗ್ಲೀಷ್ ಬರಲ್ಲಂತೆ ನನಗೆ ಓದೋದಕ್ಕೆ, ಮತ್ತು ಏನೇನೋ ಕಮೆಂಟ್ ಮಾಡಿ ಏನೇನೋ ಹೇಳಿದಾನೆ. ಓಕೆ, ಅವನಿಗೂ ಕೂಡ ಸ್ವಲ್ಪ ಮಾತಾಡ್ಸೋಣ. ಅದು ಬೆಳ್ ಬೆಳಗ್ಗೆ ಮಾತಾಡ್ಸಿದ್ರೆ ಚೆನ್ನಾಗಿರಲ್ಲ, ಯಾಕಂತೇಳಿದ್ರೆ ನಮ್ಮ ಬಾಯಿ ಬಿಟ್ರೆ ಬರೇ ಸಂಸ್ಕೃತಗಳೇ ಬರುತ್ತೆ ನಮ್ಮ ಬಾಯಲ್ಲಿ. ಅದಕ್ಕೋಸ್ಕರ ಬೆಳಗ್ಗೆ ಹೊತ್ತು ಬೇಡ ಅಂದ್ಬಿಟ್ಟು ಇವಾಗ ಸದ್ಯಕ್ಕೆ ಕೆಲಸ ನೋಡೋಕೆ ಹೋಗ್ತಾ ಇದ್ದೀನಿ. ಕೆಲಸ ನೋಡ್ಬಿಟ್ಟು ಅದಾದಮೇಲೆ ಮಧ್ಯಾಹ್ನನೋ ಸಂಜೆನೋ ಅವನಿಗೆ ಒಳ್ಳೆ ರೀತಿಯಾಗಿ ಆನ್ಸರ್ ಕೊಡೋಣ. ಓಕೆ, ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಡು ಬರ್ತೇನೆ, ನೀವು ಮೊದಲಾಗಿ ನೋಡ್ಬೋದು. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ ಕಣ್ರಿ. ನೀವು ಮಾಡೋ ಒಂದು ಲೈಕಿಂದ ಈ ರೀತಿಯಾಗಿ ನಮ್ಮ ತೋಟ ಕೆಲಸ, ನಮ್ಮ ನಮ್ಮ ವೃತ್ತಿ ಏನಿರುತ್ತೆ, ನಮ್ಮ ಇದೇನಿರುತ್ತೆ ಪ್ರತಿಯೊಂದು ಕೂಡ ನಿಮಗೆ ನಾನು ಕಂಪ್ಲೀಟಾಗಿ ತೋರಿಸ್ತಾನೆ ಇರ್ತೀನಿ ಡೈಲಿ ವೀಡಿಯೋನಲ್ಲಿ. ಹಾಗೆ ಯಾರೆಲ್ಲ ನೋಡ್ತಾ ಇದ್ದೀರಾ ದಯವಿಟ್ಟು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಓಕೆ, ಈಗ ಹೇಳ್ತಾ ಬನ್ನಿ ಇವತ್ತು ವಿಡಿಯೋನ ಶುರು ಮಾಡೋಣ.
ಬಿಸಿ ತಿನ್ನಬೇಕು, ಸುತ್ತಬೇಕು. ಹ್ಞೂ, ಅಂತ ಸರಿ.
ಓಕೆ ಫ್ರೆಂಡ್ಸ್, ಒಂದೊಂದು ಡಜನ್ ಇಡ್ಲಿಗಳು ತಿನ್ಕೊಂಡು ಇವಾಗ ನೆಕ್ಸ್ಟ್ ಅದು ಮತ್ತೆ ಕಳೆವರೆಗೆ ಬಂದಿದ್ದೀವಿ. ಈ ಕಳೆ ನೋಡಿದ್ರೆ ಬರೇ ಪಸರಿಕೆ ಕಣ್ರಿ. ಅದರಲ್ಲೂ ಸಿಕ್ಕಾಪಟ್ಟೆ ಗಮ್ಮ, ನಿನ್ನೆ ಮಳೆ ಬಿದ್ದಿದ್ದು, ಸಿಕ್ಕಾಪಟ್ಟೆ ಬಿಸಿಲು, ಬೆವ್ರು ನೋಡ್ತಾ ಇರ್ಬೋದು. ಒಳ್ಳೆ ಶೇರ್ವ ಅಂತ ಸುರಿತಾ ಇದೆ. ಶೇರ್ವ ಅಂತ ಕೂತ್ಕೊಂಡ್ರೆ ಇಲ್ಲಿ ಕೆಲಸ ನಡಿಬೇಕಲ್ವ? ಹಾಂ, ಅದಕ್ಕೋಸ್ಕರ ಹೊರಿತಾನೇ ಇದ್ದೀವಿ ನಾನು ಮತ್ತು ನಮ್ಮಮ್ಮ. ಅಮ್ಮ ಖರ್ಚಿಪ್ ನಿಂದೋಯ್ತಾ? ಹಾಂ, ಓಕೆ, ಈ ಪಸರಿಕೆ ಹೊರ್ಯಾಕೆ ಬಂದಿದ್ದೀವಿ ನೋಡ್ರಿ. ಏಳು ಕಂಡಾಗೈತೆ ಕಣ್ರಿ ಪಸರಿಕೆ. ಎಲ್ಲಿ ನೋಡ್ರಿ ಈ ಸರಿ ಇದೇ ಬಂದ್ಬಿಟ್ಟೈತೆ. ಒಂದೊಂದು ಸರಿಗೆ ಒಂದೊಂದು ಥರ ವೆರೈಟಿ ವೆರೈಟಿ ಬರ್ತೈತೆ ಹುಲ್ಲು. ಕೆ ಗುಣಿಗಳೆಲ್ಲ ಇವಾಗ ಬೆಳಗ್ಗೆ ಸ್ಟಾರ್ಟ್ ಮಾಡಿದ್ದು, ಅಲ್ಲಿಂದ ಹೊರ್ಕೊಂಡು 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 ಇಲ್ಲಿ ಗಂಟ ಬಂದಿದ್ದೀವಿ. ಇನ್ನು ಅರ್ಧ ಆಗಿಲ್ಲ ನಮ್ಮ, ಏ ಅರ್ಧಕ್ಕಾಗಿರ್ಬೇಕು.
ಇನ್ನ ಇಲ್ಲ.
ಓಕೆ, ಹೆಚ್ಚು ಕಮ್ಮಿ ಅರ್ಧ ಮುಗಿಸಿದ್ದೀವಿ. ಇನ್ನೊಂದು ಎರಡು ಲೈನ ಮೂರು ಲೈನ ಹೊರಿತೀವಿ. ಅದಾದಮೇಲೆ ಮನೆ ಕಡೆ ಹೋಗ್ತೀವಿ. ಮತ್ತು ಸಂಜೆ ಬಂದು ಹೂವು ಕೀಳೋ ಅಲ್ಲ, ಹೂವು ಕೀಳೋದು ಸರಿಹೋಗುತ್ತೆ. ಮತ್ತು ನಾಳೆ ಬೆಳಗ್ಗೆ ಹಿಡ್ದಿದ್ದೀವಿ ಅಂದರೆ ಈ ಕೆಲಸ ಮುಗಿತೈತೆ. ಸಬ್ಬಿ ಕೊಟ್ಟು ಸಾಕನೆ ನೆಕ್ಸ್ಟ್ ಬಂದು ಟಿಲ್ಲರ್ನು ಕೂಡ ಓಡಿಸ್ಬೇಕು ಕಣ್ರಿ. ಓಕೆ, ಇದೇ ಕೆಲಸ ನಡೀತಾ ಇರೋದು ಇವತ್ತು. ಇನ್ನು ನೋಡೋಣ ಇನ್ನು ಏನೆಲ್ಲ ಕೆಲಸ ಮಾಡ್ತೀನಿ, ಅದು ಕೂಡ ವೀಡಿಯೋ ಮಾಡ್ತೀನಿ, ಅದು ಕೂಡ ನೋಡಿ ಎಂಜಾಯ್ ಮಾಡಿ. ಹಾಗೆ ಯಾರೆಲ್ಲ ನೋಡ್ತಾ ಇರೋ ದಯವಿಟ್ಟು ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ ಕಣ್ರಿ, ದಯವಿಟ್ಟು ಲೈಕ್ ಮಾಡಿರಿ. ಓಕೆ ಫ್ರೆಂಡ್ಸ್, ಈಗ ಬಂದು ಟೈಮ್ ಒಂದು ಹನ್ನೆರಡುವರೆ ಆಯಿತು. ಸಿಕ್ಕಾಪಟ್ಟೆ ಘಮ ಹೊಡಿತೈತೆ, ಸಿಕ್ಕಾಪಟ್ಟೆ ಒಂದು ಟೆಂಪ್ರೇಚರ್ ಇದೆ. ಯಾವ ರೇಂಜ್ಗಿದೆ ಅಂದರೆ ನೋಡಿ, ಸಿಕ್ಕಾಪಟ್ಟೆ ಇವತ್ತು ಬಿಸಿಲು ಅಂದರೆ ಬಿಸಿಲು ಕಣ್ರಿ. ಮುಖದಲ್ಲಿ ಹಾಗೇ ಶರ್ವ ಸುರಿತೈತೆ. ಓಕೆ, ಬೆಳಗ್ಗೆ ಬಂದಿದ್ದು ಸುಮಾರು ಒಂದು ಏಳು ಗಂಟೆಗೆ, ಇಲ್ಲಿವರೆಗೂ ಕೂಡ ಕೆಲಸ ಮಾಡಿದ್ರಿ. ನಮ್ಮ ಮಧ್ಯಾಹ್ನ ಸಿಕ್ಕಾಪಟ್ಟೆ ಒಂದು ಬಿಸಿಲು, ಹಾಗಾಗಿ ಮನೆಗೆ ಹೋಗ್ತಾ ಇದ್ದೀವಿ. ಮನೆಗೆ ಹೋಗ್ಬಿಟ್ಟು ಮತ್ತೆ ಸಂಜೆ ಬಂದು ಮತ್ತೆ ಇನ್ನು ಏನಾದರೂ ಬೇರೆ ಕೆಲಸ ನೋಡೋದು. ಓಕೆ, ಇನ್ನು ಹೋಗಿ ಕೈ ಕಾಲೆಲ್ಲ ತೊಳ್ಕೊಂಡು ನೆಕ್ಸ್ಟ್ ಮನೆ ಕಡೆ ಹೊರಡೋಣ. ದೊಡ್ಡವ್ರು ಹೇಳೋದು ಒಂದು ಮಾತು ನಿಜ ಕಣ್ರಿ. ಏನಪ್ಪ ಅಂತ ಹೇಳಿದ್ರೆ, ಕೈ ಕೆಸರಾದರೆ ಬಾಯಿ ಮೊಸರು ಅಂತಾರೆ. ಈ ರೀತಿಯಾಗಿ ಕೆಸರು ಮಾಡ್ಕೊಂಡ್ರೆ ಕಣ್ರಿ ನಮ್ಮ ಬಾಯಿನೂ ಕೂಡ ಮೊಸರಾಗೋದು ಅಲ್ವಾ? ಓಕೆ ಫ್ರೆಂಡ್ಸ್, ಮತ್ತೆ ಮಧ್ಯಾಹ್ನ ತೋಟದ ಕಡೆ ಬಂದಾಗ ಮತ್ತೆ ವ್ಲಾಗ್ನ ಶುರು ಮಾಡ್ತೀನಿ. ಅಲ್ಲಿವರೆಗೂ ಕಾಯ್ತಾರಿ. Take care. ಯಾಕೋ ಜಿಮ್ಮಿ ನೀನು ಬರ್ತಾ ಇದೀಯನಾ? ನಿನಗೂ ಮೆರೆದು ಮೆರೆದು ಸಾಕಾಯ್ತೇನೋ? ಎಲ್ಲೋದ್ ನಾವು ಪಿಳ್ಳೆರಾಯನ ಏ ಜಿಮ್ಮಿ, ಅವನೆಲ್ಲದ್ನಾ? ಹಾಂ, ಎಲ್ಲದ್ ನಾವು ಒಬ್ಬನೇ ಬರ್ತಾ ಇದೆಯಾ? ಹಾಂ ಜಿಮ್ಮಿಯ? ನಮ್ಮ ಜಿಮ್ಮಿ ಕೂಡ ಮನೆ ಕಡೆ ಹೊರಟ. ಎದ್ರ ಮನೆ ಕೊಂಟ, ಆಂಟಿನ ಕರ್ಕೊಂಡು ಹೊಂಟ. ಓಕೆ ಫ್ರೆಂಡ್ಸ್, ಮಧ್ಯಾಹ್ನ ಬಂದು ಬಿಸಿಲು ಸರಿಯಾಗಿ ಸುಡ್ತಾ ಇತ್ತು. ಆದರೆ ಮೂರು ಗಂಟೆಗೆ ತೋಟಕ್ಕೆ ಬರಬೇಕಾಗಿತ್ತು. ಆದರೆ ಇವತ್ತು ನಾಲ್ಕು ಕಾಲಾಗ್ತು, ಇವಾಗ ಬರ್ತಾ ಇದ್ದೀನಿ ತೋಟಕ್ಕೆ. ಯಾಕಂತ ಹೇಳಿದ್ರೆ ಮಳೆ ಅಂದರೆ ಮಳೆ, ಬೆಳಗ್ಗೆ ಏನು ಹೇಳಿದೆ, ತೊಳೆಯೋಕೆ ನೀರಿಲ್ಲ ಅಂತ. ನೋಡ್ರಿ ಇವಾಗ ಎಲ್ಲಿ ಬೇಕಾದ್ರೂ ಐತೆ ತೊಳ್ಕೊಳಕ್ಕೆ ನೀರು. <laughs> ಸುಮ್ಮನೆ ತಮಾಷೆಗೆ ಹೇಳಿದ್ದು. ಆದರೆ ಮಧ್ಯಾಹ್ನ ನೋಡ್ರೆ ಒಳ್ಳೆ ಮಳೆನೇ ಬಿದ್ದೋಯ್ತು ಇವತ್ತು, ಗಟ್ಟಿ ಮಳೆ ಅಂತಲೇ ಹೇಳ್ಬೋದು ನಮಗೆ. ಓಕೆ, ಇವಾಗ ಹೋಗ್ತಾ ಇದ್ದೀವಿ. ಏನಂದರೆ ಹೂವು ಬಿಡಿಸ್ಬೇಕು. ಇವತ್ತು ಸ್ವಲ್ಪ ತಡ ಆಯಿತು. ಓಕೆ, ಏನೂ ಮಾಡೋಕ್ಕಾಗಲ್ಲ, ಮಳೆ ಬಿತ್ತಾಯಿತು, ಮಳೆನಲ್ಲಿ ನಿಂತ್ಕೊಂಡು ಬರೋಕ್ಕಾಗುತ್ತಾ? ಆಗಲ್ಲ. ಓಕೆ ಬನ್ನಿ, ಇವಾಗ ಹೋಗಿ ಹೂವನ ಬಿಡಿಸೋಣ. ಓಕೆ ಫ್ರೆಂಡ್ಸ್, ಹೂವು ಬಿಡಿಸಿದ್ದಾಯಿತು. ಏನಂದರೆ ಹೂವು ಬಿಡಿಸೋದು ನಾನು ವೀಡಿಯೋನೇ ಮಾಡೋಕ್ಕಾಗಲಿಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ಮಳೆ ಬೀಳ್ತಾಯಿತ್ತು, ಮಳೆ ಬಿದ್ದರೆ ಇನ್ನೂ ಪಜ್ಜಿತಿ ಆಗ್ಬಿಡ್ತೈತೆ, ಆಗಲ್ಲ ಅಂದ್ಬಿಟ್ಟು ವೀಡಿಯೋ ಮಾಡೋಕ್ಕೆ ಟೈಮ್ ಸಿಗಲಿಲ್ಲ, ಗ್ಯಾಪ್ ಸಿಗಲಿಲ್ಲ, ಹಾಗಾಗಿ ಅದನ್ನು ಮಾಡೋಕ್ಕಾಗಲಿಲ್ಲ. ಓಕೆ, ಇನ್ನು ಸಂಜೆ ಆಗ್ತಾ ಬಂತು. ಇವತ್ತಿನ ಕತೆ ಬಂದು ಇಷ್ಟು. ಹಾಗೆ ಏನಪ್ಪ ಕತೆ ಇಷ್ಟ ಅಂತ ಇದ್ದಾನೆ, ಅದ್ಯಾರೋ ಏನೋ ಹೇಳಿದ್ರು ಅಂತ ಅಂದ್ಕೊಂಡಿದ್ದ ಅಂತ ಹೇಳಿದ್ರೆ ಅಲ್ವಾ. ಓಕೆ, ಏನಪ್ಪ ಅಂತ ಹೇಳಿದ್ರೆ ಇತ್ತೀಚೆಗೆ ಬಂದು ಒಂದು ವಿಡಿಯೋ ಮಾಡಿದ್ದೆ. ನನ್ನ ಮೇಲೆ ಒಂದು ಕೆಟ್ಟದಾಗಿ ಮಾತಾಡಿರೋ ಮೇಲೆ ಒಂದು ವಿಡಿಯೋ ಮಾಡಿದ್ದೆ. ಅದಕ್ಕೆ ಅವನ ಒಂದು ಚಾನಲಲ್ಲಿ ಏನು ಮಾಡ್ಕೊಂಡಿದ್ದಾನೆ ಅಂತ ಹೇಳಿದ್ರೆ, ಅವನು ಒಂದು ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ದಾನೆ. ಏನಪ್ಪ ಅಂತ ಹೇಳಿದ್ರೆ, ಇವನಿಗೆ ನೆಟ್ಟಿಗೆ ಇಂಗ್ಲೀಷ್ ಬರೋಲ್ಲ, ಓದೋದಕ್ಕೆ ಬರೋಲ್ಲ, ಮತ್ತು ಇಂಗ್ಲೀಷಲ್ಲಿ ಮಾತಾಡೋಕ್ಕೆ ಬರೋದಿಲ್ಲ, ಇವಂಥವ್ರಿಗೆಲ್ಲ ಏನಕ್ಕೆ ಯೂಟ್ಯೂಬು ಅಂತ ಅವನು ಆ ಒಂದು ವಿಡಿಯೋನಲ್ಲಿ ಅವನು ಹೇಳ್ಕೊಂಡಿದ್ದಾನೆ. ಓಕೆ ಗುರು, ಇವತ್ತು ವಿಡಿಯೋನ ಖಂಡಿತವಾಗ್ಲೂ ನೀನು ನೋಡೇ ನೋಡ್ತೀನಿ ಅಂತ ನಂಗೆ ಚೆನ್ನಾಗಿ ಗೊತ್ತು. ನನಗೆ ಇಂಗ್ಲೀಷ್ ಬರೋದಿಲ್ಲ, ಹೌದು ಅದು ನಿಜಾನೇ. ಎಷ್ಟೋ ನಮ್ಮ ಯೂಟ್ಯೂಬಲ್ಲಿ ವೀಡಿಯೋನಲ್ಲಿ ನಾನು ಎಷ್ಟೋ ಅದ್ರ ಬಗ್ಗೆ ನಾನು ನಮ್ಮ ಸಬ್ಸ್ಕ್ರೈಬರ್ಸ್ ಹತ್ರ ನಾನು ಹೇಳ್ಕೊಂಡಿದ್ದುಂಟು. ಯಾಕಪ್ಪ ಅಂತ ಹೇಳಿದ್ರೆ ನನಗೆ ಇಂಗ್ಲೀಷ್ ಓದೋದಕ್ಕೆ ಬರೋದಿಲ್ಲ, ಇಂಗ್ಲೀಷ್ ಓದೋದಕ್ಕೆ ಬರೋದು ಓದೋದಕ್ಕೆ ಬರೋದಿಲ್ಲ. ಅದನ್ನು ಯಾಕಪ್ಪ ಹೇಳ್ಕೊಂಡೆ ಅಂತ ಹೇಳಿದ್ರೆ, ನಮ್ಮ ಸಬ್ಸ್ಕ್ರೈಬರ್ಸ್ ಬಂದು ಕಮೆಂಟ್ಗಳು ಮಾಡ್ತಾರೆ ಇಂಗ್ಲೀಷಲ್ಲಿ. ಇಂಗ್ಲೀಷಲ್ಲಿ ಜಾಸ್ತಿ ಉದ್ದ ಕಮೆಂಟ್ಗಳು ಮಾಡೋ ಒಂದು ಕಾರಣ ನನಗೆ ಅರ್ಥ ಆಗೋದಿಲ್ಲ. ನನಗೆ ಅರ್ಥ ಆದರೆ ತಾನೇ ಅವ್ರಿಗೆ ನಾನು ರಿಪ್ಲೈ ಮಾಡೋಕ್ಕಾಗೋದು. ನನಗೆ ಅರ್ಥ ಆಗಿಲ್ಲ ಅಂತ ಹೇಳಿದ್ರೆ ನಾನು ಹೆಂಗೆ ರಿಪ್ಲೈ ಮಾಡೋಕ್ಕಾಗುತ್ತೆ ಅವ್ರಿಗೆ? ಅದಕ್ಕೆ ನಾನು ಬಾಯ್ ಬಿಟ್ಟು ಹೇಳ್ಕೊಂಡೆ, ನೋಡ್ಗುರು, ನಾನು ಮಾಡೋ ಒಂದು ಕೆಲಸಕ್ಕೆ ಇಂಗ್ಲೀಷ್ ಅವಶ್ಯಕತೆ ಇಲ್ಲಮ್ಮ. ಹ್ಞೂ ಫಸ್ಟ್ನೇದಾಗಿ ಹೇಳ್ಬೇಕಂತ ಹೇಳಿದ್ರೆ, ಯಾಕಪ್ಪ ಅಂತ ಹೇಳಿದ್ರೆ ನಾನೊಬ್ಬ ರೈತ. ಹ್ಞೂ ನಾನು ರೈತ, ನಾನು ತೋಟ ಕೆಲಸ ಮಾಡೋದಕ್ಕೆ ನನ್ನ ಭೂಮಿ ತಾಯಿಗೆ ಬರೋದು. ಯಾವತ್ತೂ ಕೂಡ ನನ್ನ ಭೂಮಿ ತಾಯಿ ನಿನಗೆ ಎಷ್ಟು ಎಕ್ಸ್ಪೀರಿಯನ್ಸ್ ಆಗಿದೆ, ನೀನೇನು ಓದ್ ಕಿಸ್ತು ದೊಬ್ಬಾಕಿದೀಯಾ, ನೀನು ಎದೆನಲ್ಲಿ ಎಷ್ಟು ಅಕ್ಷರ ಇದೆ ಅಂತ ನನ್ನ ಭೂಮಿ ತಾಯಿ ಯಾವತ್ತೂ ಕೇಳಿಲ್ಲ. ಆ ಕೇಳಿದ್ದು ತಾಯಿ ಎರಡೇ. ಏನಪ್ಪ ಅಂತ ಹೇಳಿದ್ರೆ, ಒಂದು ಶ್ರದ್ಧೆ ಆಯ್ತಾ, ಬದುಕಬೇಕು ಬಾಳ್ಬೇಕು ಅನ್ನೋ ಒಂದು ಆಸೆ ಇದೆಯಾ, ಕಾಲಿಡೋ ಮಗನೇ ಎಲ್ಲ ನಾನೇ ಕಲಿಸ್ತೀನಿ ಅಂತ ಹೇಳ್ತಾಳೆ ನಮ್ಮ ಭೂಮಿ ತಾಯಿ. ಯಾವುದೇ ರೀತಿಯಾಗಿ ಇವಾಗ ಆಫೀಸ್ಗಳಿಗೆ ಹೋದಾಗ ನೀನು ಎಷ್ಟು ಓದಿದ್ಯಾ, ಎಷ್ಟು ದಬ್ಬಾಕಿದ್ಯಾ, ಎಷ್ಟು ಸರ್ವಿಸ್ ಆಗಿದೆ ನಿನಗೆ, ಇದನ್ನೆಲ್ಲ ಎಷ್ಟು ಎಕ್ಸ್ಪೀರಿಯನ್ಸ್ ಆಗಿದೆ, ಇದೆಲ್ಲ ಇದನ್ನೆಲ್ಲ ಕೇಳ್ತಾರೆ. ಆದರೆ ನಮ್ಮ ಭೂಮಿ ತಾಯಿ ಯಾವತ್ತೂ ಕೂಡ ಯಾರನ್ನೂ ಕೂಡ ಕೇಳ್ದವಳಲ್ಲ. ಕೇಳೋದು ಎರಡೇ, ಒಂದು ಶ್ರದ್ಧೆ ಭಕ್ತಿ ಆಯ್ತಾ ಮಾಡ್ಬೇಕನ್ನತ್ತ ಮಾಡ್ಬೇಕಂತ, ಎರಡನೇದು ನಾನು ಬದುಕಬೇಕು ನಾನು ಬಾಳ್ಬೇಕು ಅಂತ ಆಸೆ ಇದೆಯಾ, ಬಾ ನನ್ನ ಮಗನೇ ಕಾಲಿಡು ನೀನು, ಪ್ರತಿಯೊಂದು ಕೂಡ ನಾನೇ ಕಲಿಸ್ಕೊಡ್ತೀನಿ ಅಂತ ಹೇಳ್ತಾಳೆ ನನ್ನ ಭೂಮಿ ತಾಯಿ. ಇಷ್ಟೇ ಕಣ್ರಿ.
ಹಾಂ, ಇದಕ್ಕೆ ಇಂಗ್ಲೀಷ್ ಬಂದಿಲ್ಲ, ಇಂಗ್ಲೀಷ್ ಓದೋದಕ್ಕೆ ಬರೆಯೋದಿಲ್ಲ. ಹೌದು, ನನ್ಗೆ ಓದೋಕೆ ಬರೋಲ್ಲ. ಏನು ಇವಾಗ ನಿಂಗೆ ಪ್ರಾಬ್ಲಮ್ಮು? ನನಗೇನಪ್ಪ ಅಂತ ಹೇಳಿದ್ರೆ, ನನ್ನ ತೋಟ ಮಾಡೋದಕ್ಕೆ ಯಾವುದೇ ರೀತಿಯಾಗಿ ನನಗೆ ಎಜುಕೇಷನ್ ಬೇಕಾಗಿಲ್ಲ ಅಲ್ವಾ? ಸುಮಾರು ಒಂದು ಹಾ ಐದಾರು ವರ್ಷದ ಹುಡುಗನಿಗೆಲ್ಲ ನಮ್ಮ ತಂದೆ ಬಂದು ನಮ್ಮ ಕೆಲಸ ಕಲಿಸಿದವರು, ತೋಟಕ್ಕೆ ಎತ್ಕೊಂಬಂದು ಹಾಕ್ಕೊಂಡ್ರು. ಅವತ್ತಿಂದ ಇವತ್ತವರೆಗೂ ಕೂಡ ಇವಾಗ ನನಗೆ ಬಂದು ಟ್ವೆಂಟಿ ಸೆವೆನ್, ನನಗೆ ಟ್ವೆಂಟಿ ಸೆವೆನ್ ಸುಮಾರು ಕಮ್ಮಿ ಅಂದರೂ ಕೂಡ ಒಂದು ಇಪ್ಪತ್ತು ವರ್ಷ ಸರ್ವಿಸ್ ಇದೆ. ಯಾವ ಬೆಳೆಗೆ ಏನು ಔಷಧಿ ಹೊಡಿಬೇಕು, ಯಾವ ಬೆಳೆ ಹೇಗೆ ತೆಗಿಬೇಕು, ಯಾ ಬೆಳೆದಿದ್ದ ತರಕಾರಿನ ಯಾ ಯಾವ ಮಾರ್ಕೆಟ್ಗೆ ಎತ್ಕೊಂಡೋಗಿ ಹಾಕಬೇಕು, ಮಾರ್ಕೆಟ್ಗೆ ಎತ್ಕೊಂಡೋಗಿ ಹಾಕಿ ಸಗಣಿ ಅಲ್ಲಿ ಎಷ್ಟು ತೂಕ ಬಂತು, ಎಷ್ಟು ಕೆ ಜಿ ಬಂತು, ಎಷ್ಟು ರೇಟ್ ಆಯಿತು, ರೇಟ್ ಆದರೆ ಎಷ್ಟು ಕೆ ಜಿಗೆ ಎಷ್ಟು ದುಡ್ಡು ಬರುತ್ತೆ, ಅದರಲ್ಲಿ ಎಷ್ಟು ಬಾಡಿಗೆ ಹೋಗುತ್ತೆ, ಎಷ್ಟು ಕಮಿಷನ್ ಹೋಗುತ್ತೆ, ಎಷ್ಟು ಕೂಲಿ ಹೋಗುತ್ತೆ, ಪರ್ಫೆಕ್ಟಾಗಿ ಎಲ್ಲ ಲೆಕ್ಕ ಹಾಕೋದು ಬರುತ್ತೆ ನನಗೆ. ಇನ್ನೇನಕ್ಕೆ ಬೇಕಾ ಇಂಗ್ಲೀಷ್ ನನಗೆ? ಉಪ್ಪಿನಕಾಯಿ ನಾಲ್ಕಾಕ ಬೇಕು ನನಗೆ ಇಂಗ್ಲೀಷು? ಇಂಗ್ಲೀಷ್ ಅವಶ್ಯಕತೆ ಇಲ್ಲ ಗುರು ನನಗೆ, ಅಲ್ವಾ? ಹಾಂ, ನಾನು ಅಪ್ಪನ ಹುಟ್ಟಿರೋದು ಇಂಗ್ಲೀಷ್, ಅವ್ನಿಗೇನು ಹುಟ್ಟಿಲ್ಲ. ನಾನು ಇಂಗ್ಲೀಷ್ ಕಲ್ತು ದೊಬ್ಬಾಕಕ್ಕೆ. ಅದೇನು ಇಂಗ್ಲೀಷು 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 ಅಂತ ಬಡ್ಕಂತೀಯ ಅಲ್ವಾ? ಹಾಂ, ಇದೆಲ್ಲ ಚೆನ್ನಾಗಿರೋದಿಲ್ಲ. ನನಗೆ ಇಂಗ್ಲೀಷ್ ಬರೋದಿಲ್ಲ, ನಾನೇ ಓಪನಾಗಿ ಹೇಳ್ಕೊತಾ ಇದ್ದೀನಲ್ವಾ, ನನಗೆ ಇಂಗ್ಲೀಷ್ ಬರೋದಿಲ್ಲ, ಓದೋದಕ್ಕೆ ನಂಗೆ ಬರೆಯಲ್ಲ, ಬ ಓದೋದಕ್ಕೆ ನಂಗೆ ಬರಲ್ಲ. ಏನಿವಾಗ ನನ್ನೊಬ್ಬನಿಗೇನ ಈ ಭೂಮಿ ಮೇಲೆ ಎಷ್ಟೋ ಜನಕ್ಕೆ ಬರೋದೇ ಇಲ್ಲ. ಹಂಗಿದ್ದವ್ರು ಯಾರು ಕೂಡ ಅವರೇನು ಸಂಸಾರ ಮಾಡ್ತಾ ಇಲ್ವಾ, ಬದುಕ್ತಾ ಇಲ್ವಾ, ಬಾಳ್ತಾ ಇಲ್ವಾ? ಇಂಗ್ಲೀಷ್ ಓದೋಕ್ಕೆ ಬರೆಯೋದಕ್ಕೆ ಬರೋ ಇಂದ ಇನ್ನೂ ಚೆನ್ನಾಗಿ ಬದುಕ್ತಾ ಇದ್ದಾರೆ ಇಂಗ್ಲೀಷ್ ಬರ್ತಿದ್ದವರು ಅಲ್ವಾ? ಹಾಂ, ಅಷ್ಟಿಲ್ದಿರ ಒಂದು ಮಾತು ಹೇಳಿದಾರ, ಒಂದು ಸಾಂಗ್ ಇದೆ ನೋಡು, ಲಾಸ್ಟು ಬೆಂಚಿನ ಸ್ಟೂಡೆಂಟು ದೊಡ್ಡ ಕಂಪ್ನಿಗೆ ಯಜಮಾನ, ಫಸ್ಟು ಬೆಂಚಿನ ಸ್ಟೂಡೆಂಟು ಸೇಮು ಕಂಪ್ನಿಲಿ ಜವಾನ, ಲೈಫು ಗೊತ್ತಾಗಿ ದಡ್ರೆಲ್ಲ ಸ್ಕೂಲು ಬಿಟ್ರು, ಪಾಪ ಬುದ್ಧಿವಂತರು ಪೇಪರು ಬರೆದು ಕೆಟ್ರು ಅಂತ ಒಂದು ಸಾಂಗೇ ಇದೆ. ನಾವು ದಡ್ಡನ ಮಕ್ಕಳು, ಲೈಫ್ ಗೊತ್ತಾಯಿತು ಅದಕ್ಕೆ ಸ್ಕೂಲ್ ಬಿಟ್ರಿ. ಅರ್ಥ ಆಯ್ತಾ? ಇವಾಗ ಕ್ಲಿಯರ್ ಕಟ್ಟಾಗಿ ನಿನ್ಗೆ ಅರ್ಥ ಆಗಿರಬೇಕು ಅಲ್ವಾ? ಓಕೆ ಫ್ರೆಂಡ್ಸ್, ಈ ನನ್ನ ಮಗನಿಗೆ ಈ ಥರ ಒಂದು ಚುರುಕುಮುಟ್ಟಾಗಿ ಇಕ್ಬೇಕಾಗಿತ್ತು, ಅದಕ್ಕೆ ಇಕ್ಕಿದ್ದು. ಇದನ್ನು ಬೆಳಗ್ಗೆಯಿಂದ ಮಾತಾಡಬೇಕು ಮಾತಾಡಬೇಕು ಅಂದ್ಕೊಂಡಿದ್ದೆ, ಆದರೆ ಮಾತಾಡೋಕ್ಕೆ ಟೈಮೇ ಸಿಗಲಿಲ್ಲ, ಗ್ಯಾಪೇ ಸಿಗಲಿಲ್ಲ. ಹಾಗಾಗಿ ಇನ್ನೇನು ಸಂಜೆ ಆಗ್ತಾ ಬಂದಿದೆ. ಬೆಳಗ್ಗೆ ಬೆಳಗ್ಗೆ ತೋಟ ಕಡೆ ಬಂದೆ, ಇಷ್ಟೆಲ್ಲ ಕೆಲಸ ಮಾಡಿದೆ. ಅಲ್ಲಿಗೂ ಇವತ್ತು ಸ್ವಲ್ಪ ಕೆಲಸ ಕಡಿಮೆನೇ ನಡೆದಿದ್ದು, ಯಾವುದೇ ರೀತಿಯಾಗಿ ಜಾಸ್ತಿ ಏನು ಕೆಲಸ ನಡೆದಿಲ್ಲ. ಓಕೆ, ಇವತ್ತಿನ ಕತೆ ಬಂದು ಇಷ್ಟು. ಇನ್ನು ಕತ್ಲಾಗ್ತಾ ಬಂತು, ಇನ್ನು ನಾನು ಕೂಡ ಮನೆ ಕಡೆ ಹೊರಡಬೇಕು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಏನಾದರೂ ಒಂದು ವೇಳೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಖಂಡಿತ ಡಿಸ್ಲೈಕ್ ಮಾಡಿ. ಓಕೆ, ಹೀಗೆಲ್ತಾ ವಿಡಿಯೋ ಮುಗಿಸ್ತಾ ಇದೀನಿ. ಹಾಗೆ ಯಾರೆಲ್ಲ ಫಸ್ಟ್ ನಮ್ಮ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ನೋಡಿದ್ರು ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಮಗೆ ನೋಡ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಮತ್ತೆ ನಾಳೆ ತೋಟ ಕಡೆ ಬರ್ತೀನಿ, ಏನೆಲ್ಲ ಕೆಲಸ ಮಾಡ್ತೀನಿ ಪ್ರತಿಯೊಂದು ಕೂಡ ವಿಡಿಯೋ ಮಾಡ್ತೀನಿ. ಪ್ರತಿಯೊಂದು ಕೂಡ ನೀವು ಮಿಸ್ ಮಾಡ್ದಿರೋ ನೋಡ್ಬೇಕಂದ್ರೆ ನೀವೇನು ಮಾಡಬೇಕು, ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು. ಸಬ್ಸ್ಕ್ರೈಬ್ ಮಾಡಿ ನೋಡಿ. ಓಕೆ, ಹೀಗಳ್ತಾ ಟಾಟಾ, ಬೈ ಬೈ, ಮತ್ತೆ ನಾಳೆ ಸಿಗ್ತೀನಿ.